ಪುನರ್ ಪ್ರತಿಷ್ಠಾಪನೆ ನಡೀತಾ ಇರುವುದು ಒಂದು ರೀತಿಯಲ್ಲಿ ಅಲ್ಲ, ಶುದ್ಧಾಂಗವಾಗಿ ಅದು ಶಾಸ್ತ್ರ ಸಂಹಿತೆಯ ಮತ್ತು ನಮ್ಮ ಸಂಸ್ಕೃತಿಯ ವಿರೋಧ, ತಪ್ಪು. ಇಲ್ಲಿ ರಾಮನ ಶಾಪ ತಡ್ತದೆ ಈ ಬಿಜೆಪಿಯವರಿಗೆ ಅನ್ನುವಂಥ ಮಾತನ್ನ ಆಡಿದೆ. ಇದು ನಿಮ್ಮ ಮನೆಯ ಕಾರ್ಯಕ್ರಮ, ನಮ್ಮ ಮನೆಯ ಕಾರ್ಯಕ್ರಮ, ನಮ್ಮ ಸಂಸ್ಕೃತಿಯ ಪುನರುತ್ಥಾನ, ನಮ್ಮ ಸನಾತನ ಧರ್ಮದ ಪುನರುತ್ಥಾನ. ಅದೇ ನಮ್ಮಲ್ಲಿ ಕೆಲವು ದರಿದ್ರ ಪತ್ರಕರ್ತರಿದ್ದಾರೆ, ಕಾಂಗ್ರೆಸ್ಸಿನ ಎಂಜಲನ್ನ ತಿಂದು ಇಡೀ ದೇಶ ವಿರೋಧಿಯಾದ ಹೇಳಿಕೆ, ಧರ್ಮ ವಿರೋಧಿಯಾದ ಹೇಳಿಕೆ, ರಾಮನ ವಿರೋಧಿಯಾದ ಹೇಳಿಕೆ, ಸನಾತನ ಧರ್ಮದ ಕ್ರಿಟಿಸೈಸ್ ಮಾಡುವಂಥ ಪಾಖಂಡಿ ಪತ್ರಕರ್ತರು ಭಾರತದ ನೆಲದಲ್ಲಿದ್ದಾರೆ. ನೀವು ಏನನ್ನ ಮಾತಾಡ್ತಾ ಇದ್ದೀರಿ, ಏನನ್ನ ಮಾಡ್ತಾ ಇದ್ದೀರಿ? ಕಾರ್ಯದಲ್ಲೊಂದು, ಮಾತಿನಲ್ಲೊಂದು. ಮೋದಿ ದ್ರೋಹ ಮಾಡ್ತಾ ಇದ್ದಾರ ದೇಶಕ್ಕೆ ಅಥವಾ ನೀವು ದ್ರೋಹ ಮಾಡ್ತಾ ಇದ್ದೀರಾ? ಇವತ್ತು ರಾಮ ಮಂದಿರದ ಈ ಉದ್ಘಾಟನೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇವೆ, ಮಾಧ್ಯಮದಲ್ಲಿ ಅದು ರಾಚುತ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇಡೀ ದೇಶ ಅಥವಾ ವಿದೇಶಗಳಲ್ಲೇ ಒಂದು ಸಂಭ್ರಮದ ವಾತಾವರಣ ಮುಗಿಲು ಮುಟ್ಟಿದೆ. ರಾಮಲಲ್ಲಾನ ಮೂರ್ತಿಯನ್ನ ಅತ್ಯಂತ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಮೂಲಕ ನಿನ್ನೆ ಪ್ರತಿಷ್ಠಾಪಿಸಲಾಗಿದೆ. ಜನವರಿ ಇಪ್ಪತ್ತೆರಡರ ದಿನ ಅದರ ಇಡೀಯದಾದಂಥ ಪುನರ್ ಪ್ರತಿಷ್ಠಾಪನೆಯ ವಿಧಿವಿಧಾನ ನಡೆಯಲಿಕ್ಕಿದೆ. ಬಲರಾಮನ ಮೂರ್ತಿಯನ್ನು ಕೂಡ ಸ್ವಸ್ಥಾನಕ್ಕೆ ತಂದು ಕೂಡಿಸಲಾಗಿದೆ. ಕನ್ನಡದ ಬಹುತೇಕ ಚಾನೆಲ್ಗಳು ಅಯೋಧ್ಯೆಯಲ್ಲಿ ಬೀಡುಬಿಟ್ಟಿವೆ. ಪ್ರತಿ ಇಂಚಿಂಚನ್ನು ಕನ್ನಡಿಗರಿಗೆ ಉಣಬಡಿಸುವ ಕೆಲಸವನ್ನ ಬೇರೆ ಬೇರೆ ರೀತಿಯ ತರೀಕದಲ್ಲಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕನ್ನಡಿಗರ ಪರವಾಗಿ ಸತ್ಯಕ್ಕೂ ಅಭಿನಂದಿಸಬೇಕು. ಯಾಕೆಂತಂದ್ರೆ ನಮ್ಮ ಇವತ್ತಿನ ಒಂದು ರಾಮಲಲ್ಲಾನ ಈ ಪುನರ್ ಪ್ರತಿಷ್ಠಾಪನೆಯ ಈ ಒಂದು ವಿಶ್ವಶ್ರೇಷ್ಠ ಕೆಲಸವನ್ನ, ಭಾರತೀಯ ಸಂಸ್ಕೃತಿಯ ಪುನರುತ್ಥಾನದ ಈ ಅಮೃತಗಳಿಗೆಯನ್ನ ಪ್ರತಿಯೊಬ್ಬರೂ ಕೂಡ ಹಾಡಿ ಹೊಗಳ್ತಾ ಇದ್ದಾರೆ, ಅದರಲ್ಲಿ ಪಾಲ್ಗೊಂಡು ಸಾರ್ಥಕತೆಯನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ದುರಂತದ ವಿಚಾರ ಏನು ಅಂತಂದ್ರೆ, ನಮ್ಮ ರಾಜಕೀಯ ಇನ್ನೂ ರಾಮನನ್ನ ಬಿಟ್ಟಿಲ್ಲ, ರಾಮನನ್ನ ಚುನಾವಣೆಯ ಸರಕಾಗಿ ಬಳಸ್ತಾ ಇದ್ದಾರೆ ಅಂತ ಹೇಳಿ ಹಿಂದೂ ಮಹಾಸಭಾದವರು ಮಾತಾಡ್ತಾ ಇದ್ದಾರೆ. ಇದಕ್ಕಿಂತ ಒಂದು ದುರಂತ ಇರಲಿಕ್ಕೆ ಸಾಧ್ಯ ಇಲ್ಲ. ಶಂಕರ ಪೀಠದಲ್ಲಿ ಎರಡು ಪೀಠಗಳು ಹಿಂದೆ ಸರಿದಿದ್ದಾವೆ.
ಶೃಂಗೇರಿಯವರು ಅದರ ವೇದ ಪ್ರಮಾಣವನ್ನು ಇಟ್ಟುಕೊಂಡು ಶಾಸ್ತ್ರೋಕ್ತವಾಗಿ ಆಗ್ತಾ ಇದೆ, ಯಾವುದೇ ಕಿವಿಗೊಡಬೇಡಿ ವಾದ ವಿವಾದಕ್ಕೆ ಮತ್ತು ಅಪಭ್ರಂಶಕ್ಕೆ ಅಂತ ಶೃಂಗೇರಿಯ ಪೀಠ ಮೇಲಿಂದ ಮೇಲೆ ಮಾಧ್ಯಮದ ಮೂಲಕ ಹೇಳ್ತಾ ಇದೆ. ಪ್ರತಿಯೊಂದು ಶಾಸ್ತ್ರ ಸಂಹಿತೆಯ ವಿದ್ವಾಂಸರು, ವಿದ್ವಜ್ಜನರು, ಪಂಡಿತರು, ಪ್ರಾಜ್ಞರು ಅದರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ಕೊಡ್ತಾ ಇದ್ದಾರೆ. ಆದರೆ ದುರಂತ ಏನು ಅಂತಂದ್ರೆ, ಹಿಂದೂ ಮಹಾಸಭೆಯ ಇವತ್ತು ಪ್ರೆಸ್ ಮೀಟನ್ನು ಮಾಡಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದೆ. ರಾಮನ ಶಾಪ ತಡ್ತದೆ ಬಿಜೆಪಿಗೆ ಅನ್ನುವಂಥ ಅಪಭ್ರಂಶವನ್ನ, ಅಪ ಅಬದ್ಧವನ್ನ ನುಡಿದಿದೆ. ನಾವು ವಕಾಲತ್ತು ಹಾಕದವರು, ಮೂಲ ವಕಾಲತುದಾರರು, ನಮಗೆ ಆಹ್ವಾನ ಇಲ್ಲ. ಅವಸರದಲ್ಲಿ ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆ ನಡೀತಾ ಇದೆ, ರಾಜಕೀಯಕ್ಕಾಗಿ ನಡೀತಾ ಇದೆ. ದೇಗುಲದ ನಿರ್ಮಾಣ ಪೂರ್ಣವಾಗಿಲ್ಲ, ಆದರೂ ಕೂಡ ಜನವರಿ ಇಪ್ಪತ್ತೆರಡರ ಈ ಹೊತ್ತಿನಲ್ಲಿ ರಾಮನ ರಾಮಲಲ್ಲಾನ ಪುನರ್ ಪ್ರತಿಷ್ಠಾಪನೆ ನಡೀತಾ ಇರುವುದು ಒಂದು ರೀತಿಯಲ್ಲಿ ಅಲ್ಲ, ಶುದ್ಧಾಂಗವಾಗಿ ಅದು ಶಾಸ್ತ್ರ ಸಂಹಿತೆಯ ಮತ್ತು ನಮ್ಮ ಸಂಸ್ಕೃತಿಯ ವಿರೋಧ, ತಪ್ಪು. ಇಲ್ಲಿ ರಾಮನ ಶಾಪ ತಡ್ತದೆ ಈ ಬಿಜೆಪಿಯವರಿಗೆ ಅನ್ನುವಂಥ ಮಾತನ್ನ ಆಡಿದ್ದಾರೆ ಅವರು. ಮತ್ತೆ ಶಂಕರ ಪೀಠವನ್ನ, ಶಂಕರಾಚಾರ್ಯರನ್ನ ಕೇಂದ್ರ ಸರ್ಕಾರ ಅವಮಾನಿಸ್ತಾ ಇದೆ ಅಂತ ಹೇಳಿದ್ದಾರೆ. ಎಲ್ಲಿ ಅವಮಾನಿಸ್ತಾ ಇದ್ದಾರೆ ಅನ್ನೋದನ್ನ ದಾಖಲೆ ಕೊಡಬೇಕು ಹಿಂದೂ ಮಹಾಸಭಾದವರು. ನೀವು ಕೇವಲ ಶಾಸ್ತ್ರವನ್ನ ಮೀರ್ತಾ ಇದ್ದಾರೆ, ಹಿಂದೂ ಧರ್ಮದ ಸಂಸ್ಕೃತಿಯನ್ನ ಮೀರ್ತಾ ಇದ್ದಾರೆ, ವಿಧಿವಿಧಾನವನ್ನ ಮೀರ್ತಾ ಇದ್ದಾರೆ ಅಂತ ನೀವು ಹೇಳ್ತೀರಿ. ಅದೇ ಶಂಕರ ಪೀಠವನ್ನ ನೀವು ಒಪ್ಪುತ್ತೀರಿ ಮತ್ತು ಅದನ್ನ ಪ್ರೋತ್ಸಾಹಿಸ್ತೀರಿ ಅಥವಾ ಅದರ ನಂಬಿಕೆಯನ್ನ ನೀವು ಅನುಸರಿಸ್ತೀರಿ ಅನ್ನೋದಕ್ಕೆ ನೀವು ಕೇಂದ್ರ ಸರ್ಕಾರ ಅಥವಾ ಬಿಜೆಪಿ ಶಂಕರ ಪೀಠವನ್ನ, ಶಂಕರಾಚಾರ್ಯರನ್ನ ಅವಮಾನಿಸ್ತಾ ಇದೆ ಅಂತ ನೀವು ಹೇಳುವ ಮೂಲಕ ಶಂಕರ ಪೀಠದ ಒಂದು ಮಾತನ್ನ ಅಥವಾ ಅವರ ನಿರ್ಣಯವನ್ನ, ಅವರ ಒಪಿನಿಯನ್ನನ್ನ ನೀವು ಒಪ್ತೀರಿ ಅಂತಾಯ್ತು. ಹಾಗಾದ್ರೆ ಶಾರದಾ ಪೀಠ, ಶೃಂಗೇರಿಯ ಪೀಠದ ಮಹಾಸ್ವಾಮಿಗಳು ಕೊಟ್ಟಂತ ಹೇಳಿಕೆಗೆ ನೀವೇನು ವಿರುದ್ಧವಾಗಿ ಇವತ್ತು ಮಾತಾಡ್ತಾ ಇದ್ದೀರಿ? ಅವ್ರು ಹೇಳ್ತಾರೆ, ಗರ್ಭಗುಡಿಯ ಒಂದು ಪೂರ್ಣ ಕೆಲಸ ಮುಗಿದ ನಂತರ ನೀವು ಯಾವ ಸಂದರ್ಭದಲ್ಲೂ ಮೂರ್ತಿ ಪ್ರತಿ ಪ್ರತಿಷ್ಠಾಪನೆಯನ್ನ ಮಾಡಬಹುದು, ಶಿಖರವೂ ಪೂರ್ಣವಾಗಬೇಕಾಗಿಲ್ಲ. ಮತ್ತೆ ದೇವಸ್ಥಾನ ಕಟ್ಟೋಣ ಅನ್ನೋದು ಒಬ್ಬ ಏಕ ವ್ಯಕ್ತಿಯ ಒಂದು ಜೀವಿತ ಅವಧಿಯ ಕೆಲಸ ಆಗಿ ಉಳಿದಿಲ್ಲ. ಅದು ತಲೆತಲೆಮಾರುಗಳು ದೇವಸ್ಥಾನವನ್ನು ಕಟ್ಟಿದ್ದೇವೆ, ಅದಕ್ಕೆ ಉದಾಹರಣೆಗಳಿದೆ, ದಾಖಲೆಗಳಿದೆ, ವೇದ ಪ್ರಮಾಣ ಇದೆ. ಹಾಗಾದರೆ ಹಿಂದೂ ಮಹಾಸಭಾದವರು ಇವತ್ತು ಏಕಾಏಕಿಯಾಗಿ ಬಂದು ಮೋದಿಯವರನ್ನ, ಕೇಂದ್ರ ಸರ್ಕಾರವನ್ನ, ರಾಮನ ಪುನರ್ ಪ್ರತಿಷ್ಠಾಪನೆಯನ್ನ ನೀವು ವಿರೋಧಿಸ್ತಾ ಇದ್ದೀರಿ, ರಾಮನ ಶಾಪ ತಡ್ತದೆ ಅಂತ ಹೇಳ್ತಾ ಇದ್ದೀರಿ. ಯಾವ ನೆಲೆಯಲ್ಲಿ ಹೇಳ್ತಾ ಇದ್ದೀರಿ?
ಇದು ಉಂಡ ಮನೆಯ ಗಳ ಎಣಿಸುವ ಕೆಲಸ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಹಿಂದೂಗಳೇ ಹಿಂದೂ ಧರ್ಮವನ್ನ ಇವತ್ತು ಹಿಂದೂ ಧರ್ಮವನ್ನ ವಿರೋಧಿಗಳು ಅದನ್ನು ಮುಗಿಸ್ಬೇಕು ಅಂತ ಹೊರಟಂಥವರು ಇಡೀ ವಿಶ್ವಾದ್ಯಂತ ಭಯೋತ್ಪಾದಕರ ಹೆಸರಿನಲ್ಲಿ ಕೂತಂತ ಸಂದರ್ಭ. ಕಾಂಗ್ರೆಸ್ಸು ಮತ್ತು ಎಡಪಕ್ಷಗಳು, ಬುದ್ಧಿಜೀವಿಗಳು ದೇಶದ ಒಳಗಡೆನೇ ಇದ್ದುಕೊಂಡು ದೇಶವನ್ನ ಮತ್ತು ದೇಶದ ಆಸ್ಥಾ ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ಅದನ್ನು ಒರೆಸಿ ಹಾಕಬೇಕು, ಗುಡಿಸಿ ಹಾಕಬೇಕು ಅಂತ ಹೊರಟಂತ ಸಂದರ್ಭ. ಬೇರೆ ಬೇರೆ ಷಡ್ಯಂತ್ರಗಳು ಬಹುಸಂಖ್ಯಾತ ಹಿಂದೂಗಳ ಮೇಲೆ, ಹಿಂದೂ ಧರ್ಮದ ಮೇಲೆ, ಹಿಂದೂ ಸಂಸ್ಕೃತಿಯ ಮೇಲೆ, ಸನಾತನ ಧರ್ಮದ ಮೇಲೆ ನಡೀತಾ ಇದೆ. ಇವತ್ತಿಗೂ ಉದಯನಿಧಿ ಸ್ಟಾಲಿನ್ ಹೇಳ್ತಾನೆ, ರಾಮ ಮಂದಿರದ ಪ್ರತಿಷ್ಠಾಪನೆಗೆ ಅಥವಾ ರಾಮ ಮಂದಿರದ ಉದ್ಘಾಟನೆಗೆ ಕಟ್ಟೋಣದ ಬಗ್ಗೆ ನಮ್ಮ ವಿರೋಧ ಇಲ್ಲ, ಆದರೆ ಮಸೀದಿಯನ್ನು ಒಡೆದು ರಾಮ ಮಂದಿರವನ್ನು ಕಟ್ಟಿದ್ರ ಬಗ್ಗೆ ನಮ್ಮ ವಿರೋಧವಿದೆ. ಮತ್ತಿನ್ನೇನ್ ಮಾಡಬೇಕಾಗಿತ್ತು? ಐನೂರು ವರ್ಷದ ಹಿಂದೆ ಸಾವಿರದ ಐನೂರ ಇಪ್ಪತ್ತೆಂಟು ಬಾಬರ್ನ ಅನುಯಾಯಿಗಳು ಬಂದು ಬಾಬರ್ನ ಆಜ್ಞೆಯ ಮೇರೆಗೆ ಅದನ್ನು ಸಂಪೂರ್ಣವಲ್ಲ ಅರ್ಧಮರ್ಧ ಧ್ವಂಸ ಮಾಡಿ ಅದರ ಮೇಲೇನೆ ಮಸೀದಿಯನ್ನು ಕಟ್ಟಿದ್ದಾರೆ. ರಾಮ, ಕೃಷ್ಣ, ಶಿವ, ಪಾರ್ವತಿ ಇವೆಲ್ಲವೂ ನಮ್ಮ ಶ್ರದ್ಧಾ ಕೇಂದ್ರಗಳು. ಅದನ್ನೇ ಧ್ವಂಸ ಮಾಡಿದ್ದಾರೆ. ಆ ಧ್ವಂಸ ಮಾಡಿ ಅದರ ಮೇಲೆ ಮಂದಿರ ಮಸೀದಿಯನ್ನು ಕಟ್ಟಿದ್ದಾರೆ. ಮತ್ತು ಅದನ್ನ ಧ್ವಂಸ ಮಾಡದೇನೆ ಇನ್ನೇನ್ ಧ್ವಂಸ ಮಾಡಬೇಕು ನಾವು? ಇದು ಹಿಂದೂ ಬಹುಸಂಖ್ಯಾತರ ಒಂದು ಪ್ರಶ್ನೆ. ಇಂಥ ಅಡ್ನಾಡಿಗಳು ಬೀದಿ ಬೀದಿಯಲ್ಲಿ ರಾಜಕೀಯಕ್ಕಾಗಿ ಹುಟ್ಕೊಳ್ತಾ ಇದ್ದಾರೆ. ಹಿಂದೂ ಮಹಾಸಭಾದವರು ಬಿಜೆಪಿ ರಾಜಕೀಯಕ್ಕೆ ರಾಜಕೀಯದ ಸರಕಾಗಿ ರಾಮನನ್ನ ಬಳಸ್ತಾರೆ ಅಂತ ಹೇಳುವಂತ ಕೊಳಕು ಮಾತನ್ನ ಆಡ್ತಿರಲ್ಲ. ಹಾಗಾದ್ರೆ ರಾಜಕೀಯ ಮಾಡ್ತಾ ಇದ್ದವರು ಬೇರೆಯವರು ಯಾರು ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಆಸ್ಪತ್ರೆ ಕಟ್ಟಬೇಕಿತ್ತು ಅಥವಾ ಇನ್ನೊಂದು ಮಾಡಬೇಕಿತ್ತು, ರಾಮ ಮಂದಿರ ಕಟ್ಟಿ ಏನಾಗ್ತದೆ, ರಾಮ ಮಂದಿರದಿಂದ ಹಸಿವು ನೀಗ್ತಾ ಇದೆಯಾ ಅಂತ ಕೂಡ ಕಾಂಗ್ರೆಸ್ಸಿನವರು ಮಾತಾಡ್ತಾ ಇದ್ದಾರೆ. ಈ ಮಾತಿಗೆ ಏನ್ ಹೇಳ್ತೀರಿ? ಅದೇ ನಮ್ಮ ಸಿದ್ದರಾಮಯ್ಯನವರು ಹೇಳ್ತಾರೆ, ಅನಂತ್ ಕುಮಾರ್ರು ಸಿದ್ದರಾಮಯ್ಯನವರನ್ನ ಆ ಮಗನೇ ಈ ಮಗನೇ ಅಂತ ಬೈದಾಗ ಅನಂತ್ ಕುಮಾರ್ ಅವರು ವೀರಾವೇಶದಲ್ಲಿ ಆಡಬಾರದ ಮಾತುಗಳನ್ನು ಆಡಿದಾಗ, ನಾವು ಅಲ್ಲಿ ಮಸೀದಿ ಧ್ವಂಸ ಮಾಡ್ತೇವೆ, ಇಲ್ಲಿ ಮಾಡ್ತೇವೆ, ಭಟ್ಕಳದಲ್ಲಿ ಮಾಡ್ತೇವೆ, ಸಿರ್ಸಿಯಲ್ಲಿ ಮಾಡ್ತೇವೆ, ಶ್ರೀರಂಗಪಟ್ಟಣದಲ್ಲಿ ಮಾಡ್ತೇವೆ ಅಂತ ಹೇಳಿದಾಗ ಅದನ್ನು ಪ್ರಥಮವಾಗಿ ನಾವೇ ವಿರೋಧಿಸಿದವರು. ಆದರೆ ನಿನ್ನೆ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ, ಏನು, ಮಸೀದಿಯನ್ನ ಉರುಳಿಸ್ತೇವೆ ಅಂತ ಹೇಳುವ ಮಾತುಗಳಿಗೆ ಚಪ್ಪಾಳೆ ತಟ್ಟಬೇಡಿ, ಏನು ಮಂದಿರವನ್ನ ಉರುಳಿಸ್ತೇವೆ ಅಂತ ಹೇಳಿದ್ರೆ ಚಪ್ಪಾಳೆ ತಟ್ಟಬೇಕಾ?
ನಿಮ್ಮ ದ್ವಂದ್ವ ನೀತಿಗೆ ಇಂಡಿ ಕೂಟದಲ್ಲೇ ನಿಮಗೆ ಸಹಮತ ಇಲ್ಲ. ಇದೇ ಭಾರತ ನ್ಯಾಯ ಯಾತ್ರೆ, ಅದಕ್ಕೆ ಇನ್ನು ಏನು ಅದು ಪಶ್ಚಿಮ ಬಂಗಾಲವನ್ನು ಪ್ರವೇಶಿಸ್ತದೆ ಅಂತ ಅಂದಾಗ ಅಲ್ಲಿಯ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರೇ ನಾವು ಅದರೊಟ್ಟಿಗೆ ಇಲ್ಲ ಅಂತ ಹೇಳಿದ್ದಾರೆ. ಅವರು ಪ್ರವೇಶವೂ ಇಲ್ಲ, ಭಾಗವಹಿಸುವುದಿಲ್ಲ, ಏನೂ ಇಲ್ಲ, ತಾಟಸ್ಥ್ಯವನ್ನು ತಾಳಿದ್ದಾರೆ. ಇದರ ಅರ್ಥ ಏನು ಅಂದ್ರೆ ಭಾರತದ ಈ ನ್ಯಾಯ ಯಾತ್ರೆ ನ್ಯಾಯ ಯಾತ್ರೆಯಲ್ಲ, ಅದು ಅನ್ಯಾಯ ಯಾತ್ರೆ, ಸ್ವಯಾತ್ರೆ, ರಾಜಕೀಯ ಯಾತ್ರೆ, ಕಾಂಗ್ರೆಸ್ಸಿನ ಯಾತ್ರೆ. ನಾವ್ಯಾಕೆ ಭಾಗವಹಿಸಬೇಕು? ಅಖಿಲೇಶ್ ಯಾದವ್ ಕೂಡ ಹೇಳ್ತಾ ಇದ್ದಾರೆ, ನಮ್ಮ ಟೆರಿಟರಿಗೆ ಬಂದಾಗ ಕೂಡ ನಾವ್ಯಾಕೆ ಭಾಗವಹಿಸಬೇಕು? ಅದು ಕಾಂಗ್ರೆಸ್ಸಿನ ಕಾರ್ಯಕ್ರಮ, ಬಿಜೆಪಿ ನಾಳೆ ಇನ್ನೊಂದು ಮಾಡ್ತದೆ, ಆವಾಗಲೂ ನಾವು ಭಾಗವಹಿಸ್ಬೇಕೇನೋ? ನಾವು ಭಾಗವಹಿಸುವುದಿಲ್ಲ. ಯು ಪಿಯಲ್ಲಿ ಎಂಬತ್ತು ಸೀಟ್ ಇದೆ, ಇಪ್ಪತ್ತು ಸೀಟನ್ನು ಕೊಡಬೇಕು ಅಂತ ಕೇಳಿದಾಗ ಅದನ್ನು ಶುದ್ಧಾಂಗವಾಗಿ ನಿರಾಕರಿಸಲಾಗಿದೆ. ಇವರ ಒಳಗೇನೆ ಒಗ್ಗಟ್ಟಿಲ್ಲ. ರಾಮ ಮಂದಿರದ ರಾಮನ ಪ್ರತಿ ಪುನಃ ಪುನರ್ ಪ್ರತಿಷ್ಠಾಪನೆ ಬಗ್ಗೆ ಸಂಪೂರ್ಣವಾಗಿ ಇಂಡಿ ಕೂಟದ ಶೇಕಡ ತೊಂಬತ್ತರಷ್ಟು ಜನ ಅದರ ಪರವಾಗಿ ನಿಂತಿದ್ದಾರೆ. ಎಲ್ಲಿಯೂ ಶಾಸ್ತ್ರ ಸಂಹಿತೆಯ ಅಥವಾ ಶಾಸ್ತ್ರದ ಅನುಸಾರವಾಗಿ ನಡೀತಾ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಭಾರತೀಯ ಸಂಸ್ಕೃತ ಸನಾತನ ಸಂಸ್ಕೃತಿಯ ಯಾವುದೇ ಧರ್ಮ ಬೀರುಗಳು ಇದರ ಬಗ್ಗೆ ಆಕ್ಷೇಪ ಎತ್ತಿಲ್ಲ. ಶಂಕರ ಪೀಠ ಆಕ್ಷೇಪ ಎತ್ತಿದೆ, ಆದರೆ ನಾಲ್ಕು ಪೀಠಗಳಲ್ಲಿ ಎರಡು ಪೀಠ ಕಂಚಿಕಾಮಕೋಟಿ ಮತ್ತು ಶೃಂಗೇರಿ ಅದು ಹಣ್ ನೂರಕ್ಕೆ ನೂರು ಪರ್ಸೆಂಟ್ ತಪ್ಪು, ಶಾಸ್ತ್ರ ಎಲ್ಲಿಯೂ ಉಲ್ಲಂಘಿಸಲ್ಪಟ್ಟಿಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ದಾಖಲಾತಿಯನ್ನು ಕೊಟ್ಟಿದೆ, ಸ್ವಯಂ ಪ್ರಕಟಣೆಯನ್ನು ಕೊಟ್ಟಿದೆ. ಆದರೆ ಇಲ್ಲಿ ಸ್ವಾರ್ಥಕ್ಕಾಗಿ, ನಮಗೆ ಇನ್ವಿಟೇಷನ್ ಬರಲಿಲ್ಲ ಅನ್ನುವ ಕಾರಣಕ್ಕಾಗಿ ಹಿಂದೂ ಮಹಾಸಭಾ, ನಾನು ಹಿಂದೂ ಮಹಾಸಭಾದ ಬಗ್ಗೆ ಅತ್ಯಂತ ಗೌರವದಿಂದ ಒಂದು ಮಾತನ್ನು ಕೇಳ್ತೇನೆ. ನೀವು ವಕಾಲತ್ತು ಮಾಡಿದ್ದೀರಿ, ರಾಮ ಮಂದಿರದ ಐನೂರು ವರ್ಷಗಳ ಹೋರಾಟದಲ್ಲಿ ನಿಮ್ಮ ಪಾಲು ಪ್ರಬಲವಾಗಿದೆ, ಬಹಳ ಗಮನೀಯವಾಗಿದೆ. ಆದರೆ ಇದು ನಿಮ್ಮ ಮನೆಯ ಕಾರ್ಯಕ್ರಮ, ನಮ್ಮ ಮನೆಯ ಕಾರ್ಯಕ್ರಮ, ನಮ್ಮ ಸಂಸ್ಕೃತಿಯ ಪುನರುತ್ಥಾನ, ನಮ್ಮ ಸನಾತನ ಧರ್ಮದ ಪುನರುತ್ಥಾನ. ಇಡೀಯದಾಗಿ ವಿಶ್ವದಲ್ಲಿ ಮತಾಂತರಿಗಳು ಮತ್ತೆ ಅಲ್ಪಸಂಖ್ಯಾತ ಈ ಒಂದು ಓಲೈಕೆ ರಾಜಕಾರಣ ಭಾರತದಲ್ಲಿ ಭಯೋತ್ಪಾದಕರು, ಹಿಂಸಾಚಾರಿಗಳು ಹಿಂದೂ ಧರ್ಮವನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೊರಟಂತ ಈ ಪಾಖಂಡಿಗಳು ತೀವ್ರ ವೇಗದಲ್ಲಿ ಇವತ್ತು ಬರ್ತಾ ಇರುವಂತ ಈ ಹೊತ್ತಿನಲ್ಲಿ ಮೋದಿ ಅಂತ ಒಬ್ಬ ಮಹಾನಾಯಕ, ಕಾಲವೇ ಒದಗಿಸಿದಂತ ಒಬ್ಬ ನಾಯಕ ಇವತ್ತು ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಶ್ರದ್ಧಾ ಕೇಂದ್ರಗಳನ್ನ ಸಂಪೂರ್ಣವಾಗಿ ಪುನರುಜ್ಜೀವನಗೊಳಿಸುವ ಕೆಲಸ ಮಾಡ್ತಾ ಇದ್ದಾರೆ. ಪುರಿ ಪೂರಿ ಜಗನ್ನಾಥ್ ಕಾರಿಡಾರ್ ನೋಡಿ, ಕಾಶಿ ಕಾರಿಡಾರ್ ಅನ್ನು ಮೀರಿಸುವ ಕಾರಿಡಾರ್ ಅನ್ನ ಕಳೆದ ವಾರ ಉದ್ಘಾಟನೆ ಮಾಡಿದ್ರು.
ಪ್ರತಿ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅಷ್ಟೇ ಬೇಡ, ನಮ್ಮಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ನಮ್ಮ ರಾಮನನ್ನ ನಾವೇ ಅಲ್ಲಗಳಿತಾ ಇದ್ದೇವೆ, ನಮ್ಮ ರಾಮನನ್ನ ನಾವೇ ಅಪಭ್ರಂಶಗೊಳಿಸ್ತಾ ಇದ್ದೇವೆ, ಅಪವಿತ್ರಗೊಳಿಸ್ತಾ ಇದ್ದೇವೆ. ನಮ್ಮ ನಮ್ಮ ಸ್ವಾರ್ಥಕ್ಕಾಗಿ ರಾಮನನ್ನ ಇನ್ನೂ ಯಾವ ರೀತಿಯಲ್ಲೂ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಟ್ಟದ್ದಾಗಿ ನಾವು ನಮ್ಮ ಕೃತಿಗಳ ಮೂಲಕ ಬಳಸ್ಕೊಳ್ತಾ ಇದ್ದೇವೆ. ಕಾಂಗ್ರೆಸ್ ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಒಳಗಡೆ ಕೂಡ ತಮಗೆ ಇನ್ವಿಟೇಷನ್ ಬಂದಿಲ್ಲ, ತಮಗೆ ಆದ್ಯತೆ ಸಿಗ್ಲಿಲ್ಲ, ತಮ್ಮನ್ನ ಮುಂಚೂಣಿಯಲ್ಲಿ ನಿಲ್ಲಿಸಿಲ್ಲ ಅನ್ನುವ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯ ಆಪಾದನೆಗಳು ಮತ್ತು ಪ್ರಚೋದನೆಗಳು ಮತ್ತೆ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಿಮಗೆ ಒಂದು ಅತ್ಯಂತ ಅಮೂಲ್ಯವಾದಂಥ, ಅತ್ಯಂತ ಅಚ್ಚರಿದಾಯಕವಾದಂಥ ಒಂದು ಸಂಗತಿಯನ್ನು ಹೇಳಬೇಕು. ಡಿಸೆಂಬರ್ ಮಧ್ಯಭಾಗದಲ್ಲಿ ಒಂದು ಸುದ್ದಿ ಬಂತು ಪಾಕಿಸ್ತಾನದಿಂದ. ದಾವೂದ್ ಇಬ್ರಾಹಿಂ ಅನ್ನುವಂಥ ಪಾಖಂಡಿ ಭಯೋತ್ಪಾದಕ, ಭಾರತಕ್ಕಷ್ಟೇ ಅಲ್ಲ ವಿಶ್ವದ ಕೆಲವು ದೇಶಗಳಿಗೆ ಬೇಕಾದಂಥ ಇದೇ ದಾವೂದ್ ಇಬ್ರಾಹಿಂನಿಗೆ ವಿಷ ಉಣ್ಣಿಸಲಾಗಿದೆ. ಇಸ್ಲಾಮಾಬಾದಿನ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ವಿಭಾಗದಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ ಅಂತ ಹೇಳಿ ವಿಶ್ವಕ್ಕೆ ಆಘಾತಕಾರಿಯಾದಂಥ ಮತ್ತು ಅತ್ಯಂತ ಪಾಕಿಸ್ತಾನದ ನೆಲದಲ್ಲೇ ನಿಂತು ಪಾಕಿಸ್ತಾನದ ವಿರೋಧಿಯಾಗಬಹುದಾದಂಥ, ಪಾಕಿಸ್ತಾನದ ನೆಲದಲ್ಲಿ ಅದು ಆಸ್ಫೋಟಗೊಳಿಸಬಹುದಾದಂಥ ವಿಷಯವನ್ನ ಹೇಳಿದ್ದು ಅಲ್ಲಿನ ಅತ್ಯಂತ ಪ್ರಬಲ ಮತ್ತು ಫೈರ್ ಬ್ರ್ಯಾಂಡ್ ಪತ್ರಕರ್ತೆ ಅಂತ ಅನ್ಸ್ಕೊಂಡಂತ ಅರ್ಜು ಕಾಶ್ಮಿ. ನಿಮಗೆ ಇದು ನೆನಪಿದೆ, ಅವಳ ಹೆಸರಿನಲ್ಲೇ ಅವರ ಒಂದು ವೆಬ್ಸೈಟ್ ಇದೆ ಮತ್ತೆ ಅವರ ಹೆಸರಿನಲ್ಲೇ ಅವ್ರದ್ದು ಯೂಟ್ಯೂಬ್ ಇದೆ. ಅವರು ಪ್ರೋ ಹಿಂದೂ ಅಂತ ಅಲ್ಲಿ ಹೇಳಿಸ್ಕೊಳ್ತಾರೆ. ಇದೇ ಒಂದು ನಿಮ್ಮ ನಮ್ಮ ಸಂಪೂರ್ಣವಾದಂಥ ಹಿಂದೂ ಧರ್ಮದ, ಅದು ದೀಪಾವಳಿ ಇರ್ಬೋದು ಅಥವಾ ಮಹಾ ಶಿವರಾತ್ರಿ ಇರ್ಬೋದು, ಯಾವುದಕ್ಕೂ ಕೂಡ ಅವರು ಟ್ವೀಟ್ ಮಾಡುವ ಮೂಲಕ ಶುಭಾಶಯವನ್ನ ಕೋರ್ತಾರೆ. ಹೋಲಿ ಸಂದರ್ಭದಲ್ಲಿ ಹಿಂದೂ ಹೆಣ್ಣುಮಕ್ಕಳ ಹಾಗೇನೆ ಸಂಪೂರ್ಣವಾಗಿ ಉಡುಗೆ ತೊಡುಗೆ ತೊಟ್ಟು ಅವರು ಅದಕ್ಕೆ ಶುಭಾಶಯವನ್ನ ಕೋರಿದ್ರು. ಪಾಕಿಸ್ತಾನದ ವಿರೋಧವನ್ನ ಲೆಕ್ಕಿಸಿದ್ದೇನೆ. ಪಾಕಿಸ್ತಾನದ ನೆಲದಲ್ಲೇ ನಿಂತಂತ ಈ ಹೆಣ್ಣುಮಗಳು ಅತ್ಯಂತ ಹಿಂದೂ ಧರ್ಮದ ಪರವಾಗಿ ಹಿಂದೂ ಲೈಫ್ ಅಂತ ಹೇಳಿ ಅಲ್ಲಿ ಪಾಕಿಸ್ತಾನದಲ್ಲಿ ನಡೆಯುವ ಹಿಂದೂಗಳ ಮೇಲಿನ ಮಾರಣ ಹೋಮವನ್ನ ಹಸಿ ಹಸಿಯಾಗಿ ಯಾವುದೇ ಮುಲಾಜಿಲ್ದೇನೆ ಚಿತ್ರಿಸ್ತಾರೆ. ಅಂತಹ ಒಂದು ಪತ್ರಕರ್ತೆ ಇವತ್ತು ಇಡೀ ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಯ ಬಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ. ಏನು ಅಂತಂದ್ರೆ, ಪಾಕಿಸ್ತಾನ ಸಂಪೂರ್ಣವಾಗಿ ಬೆಂಬಲಿಸ್ತದೆ ಇದನ್ನ ಅಂತ ಭಾವಿಸಬೇಡಿ, ಆದರೆ ಪಾಕಿಸ್ತಾನದಲ್ಲಿ ಸಂಪೂರ್ಣವಾಗಿ ರಾಮ ಮಂದಿರದ ಈ ಪುನರ್ ಪ್ರತಿಷ್ಠಾಪನೆಯ ಬಗ್ಗೆ ವಿರೋಧವಿಲ್ಲ.
ಅಲ್ಲಲ್ಲಿ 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 ರಾಮ ಮಂದಿರದ ಬಗ್ಗೆ ಸಂಪೂರ್ಣವಾದಂಥ ಮುಸ್ಲಿಮರಿಂದ ಅದಕ್ಕೆ ಪ್ರಶಂಸೆ ಬರ್ತಾ ಇದೆ, ಪೂರಕವಾದಂಥ ಹೇಳಿಕೆ ಬರ್ತಾ ಇದೆ, ಅದನ್ನ ಬೆಂಬಲಿಸ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ, ಅದರ ಬಗ್ಗೆ ದಾಖಲೆಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ, ಅರ್ಜು ಕಾಸ್ಮಿ, ಯಾವುದೇ ಕಾರಣಕ್ಕಾಗಿ ನಿಮ್ಮಲ್ಲಿ ರಾಜಕೀಯ ನಡೀತಾ ಇದೆ ರಾಮನ ಮೇಲೆ, ಆದರೆ ರಾಮ ಮಂದಿರದ ಪುನರ್ ಪ್ರತಿಷ್ಠಾಪನೆಯ ಸಂದರ್ಭಕ್ಕೆ ಪಾಕಿಸ್ತಾನದಿಂದ ಯಾವ ವಿರೋಧವೂ ವ್ಯಕ್ತವಾಗುವುದಿಲ್ಲ, ಪಾಕಿಸ್ತಾನದಿಂದ ಯಾವುದೇ ಅಸಹನೀಯವಾದಂಥ ಕೆಲಸವೂ ನಡೆಯುವುದಿಲ್ಲ. ಅವರು ಯಾವುದೇ ಭಯೋತ್ಪಾದಕ ಚಟುವಟಿಕೆಯೋ ಇನ್ನೊಂದೋ ಮಗದೊಂದೋ ಯಾವುದೇ ಅನಾಹುತಕಾರಿಯಾದಂಥ ಕಾರ್ಯಕ್ರಮವನ್ನು ಮಾಡುವುದಿಲ್ಲ, ಮಾಡುವ ಸ್ಥಿತಿಯಲ್ಲೂ ಇಲ್ಲ. ಯಾಕೆಂತಂದ್ರೆ ಅಫ್ಘಾನ್ ಈಗಾಗಲೇ ತೊಂದರೆ ಆಗಿದೆ, ಅಫ್ಘಾನ್ ಗಡಿಯಲ್ಲಿ ಮತ್ತೆ ಇರಾನ್ ಅಟ್ಯಾಕ್ ಮಾಡಿದೆ. ಇದರ ಮಧ್ಯೆ ಸಂಪೂರ್ಣವಾಗಿ ಪಾಕಿಸ್ತಾನದಲ್ಲಿ ಈ ಅರ್ಜು ಕಾಸ್ಮಿ ಅನ್ನುವಂಥ ಮುಸ್ಲಿಂ ಮಹಿಳೆ, ಫೈರ್ ಬ್ರ್ಯಾಂಡ್ ಪ್ರತಕ್ ಪತ್ರಕರ್ತೆ, ಸರ್ವಧರ್ಮ ಸಮನ್ವಯತೆಯ ಹರಿಕಾರ ಹರಿಕಾರಿಣಿ ಅನ್ನಬಹುದಾದಂಥ ಈ ಒಂದು ಅಪರೂಪದ ವ್ಯಕ್ತಿತ್ವ ಏನು ಮಾಡ್ತಾ ಇದೆ ಅಂತಂದ್ರೆ, ಜನವರಿ ಇಪ್ಪತ್ತೆರಡರ ದಿನ ಒಂದು ವಿಶೇಷವಾದ ಪಾರ್ಟಿಯನ್ನ ಏರ್ಪಡಿಸಿದ್ದಾರೆ. ರಾಮನ ಹೆಸರಲ್ಲಿ ಅವತ್ತು ವೆಜಿಟೇರಿಯನ್ನ ಫುಡ್ಗಳನ್ನು ಇಟ್ಟು ಎಲ್ಲರಿಗೂ ಒಂದು ಪಾರ್ಟಿಯನ್ನ, ಆ ಸಂಭ್ರಮವನ್ನು ಆಚರಿಸುವಂತ ಕೆಲಸವನ್ನ ಓಪನ್ ಆಗಿ ಮಾಡ್ತಾ ಇದ್ದಾರೆ. ಅದೇ ನಮ್ಮಲ್ಲಿ ಕೆಲವು ದರಿದ್ರ ಪತ್ರಕರ್ತರಿದ್ದಾರೆ, ಕಾಂಗ್ರೆಸ್ಸಿನ ಎಂಜಲನ್ನ ತಿಂದು ಇಡೀ ದೇಶ ವಿರೋಧಿಯಾದ ಹೇಳಿಕೆ, ಧರ್ಮ ವಿರೋಧಿಯಾದ ಹೇಳಿಕೆ, ರಾಮನ ವಿರೋಧಿಯಾದ ಹೇಳಿಕೆ, ಸನಾತನ ಧರ್ಮದ ಕ್ರಿಟಿಸೈಸ್ ಮಾಡುವಂಥ ಪಾಖಂಡಿ ಪತ್ರಕರ್ತರು ಭಾರತದ ನೆಲದಲ್ಲಿದ್ದಾರೆ. ಅದೇ ನೀವು ಪಾಕಿಸ್ತಾನದಲ್ಲಿ ಅರ್ಜು ಕಾಸ್ಮಿ ಜನವರಿ ಇಪ್ಪತ್ತೆರಡರಂದು ಎರಡು ಹಿಂದೂ ಕುಟುಂಬವನ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ ರಾಮನ ಹೆಸರಲ್ಲಿ. ನಾಚಿಕೆ ಆಗ್ಬೇಡ ನಮಗೆ? ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಶ್ರದ್ಧಾ ಭಕ್ತಿಯ ಮಹಾನ್ ಪುರುಷ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪುನರ್ ಪ್ರತಿಷ್ಠಾಪನೆ ಐನೂರು ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಆಗ್ತಾ ಇದೆ, ಮೋದಿಯ ನೇತೃತ್ವದಲ್ಲಿ ಆಗ್ತಾ ಇದೆ. ಅದಕ್ಕೂ ನಾವು ಮೊಸರಲ್ಲಿ ಕಲ್ಲು ಹುಡುಕ್ತಾ ಇದ್ದೇವೆ, ಛಿದ್ರಾನ್ವೇಷಣೆ ಮಾಡ್ತಾ ಇದ್ದೇವೆ, ಅದನ್ನು ವಿರೋಧಿಸುವಂತ ಪಾಖಂಡಿತನವನ್ನು ಮಾಡ್ತಾ ಇದ್ದೇವೆ, ಹಿಂದೂಗಳಾಗಿ ಮಾಡ್ತಾ ಇದ್ದೇವೆ. ಮೇಲ್ಮುಖ ಮಾಡಿ ಉಗಿದ್ರೆ ನಮ್ಮ ಮುಖದ ಮೇಲೆ ಬೀಳುತ್ತೆ ಅನ್ನುವಂಥ ಒಂದು ಪ್ರ ಕನಿಷ್ಠ ಪ್ರಜ್ಞೆ ಇಲ್ಲ ನಮಗೆ. ಕಾಂಗ್ರೆಸ್ ಅಥವಾ ಎಡಪಕ್ಷಗಳು ಇತ್ಯಾದಿಗಳು ರಾಜಕೀಯ ಮಾಡ್ತವೆ, ಆದರೆ ನೆನಪಿಡಿ, ಹಿಂದೂ ಮಹಾಸಭಾದವರಾಗ್ಲಿ ಅಥವಾ ಇದರ ಒಳಗಿದ್ದುಕೊಂಡೇ ಇದನ್ನು ವಿರೋಧಿಸುವಂಥ ವಿರೋಧಿಗಳು ಗಮನಿಸಬೇಕು.
ಕೇಜ್ರಿವಾಲ್ ವಿರೋಧಿಸ್ತಾ ಇಲ್ಲ, ಅಖಿಲೇಶ್ ಯಾದವ್ ವಿರೋಧಿಸ್ತಾ ಇಲ್ಲ, ದೀದಿ ವಿರೋಧಿಸ್ತಾ ಇಲ್ಲ, ಅಲ್ಲಿ ನಾವು ಹೋಗುವುದಿಲ್ಲ. ಆದರೆ ಅವತ್ತು ಅತ್ಯಂತ ವಿಜೃಂಭಣೆಯಿಂದ ಕಾಳಿಯ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ. ಪ್ರತಿ ಒಬ್ಬರು ರಾಜಕೀಯದಲ್ಲಿ ರಾಮನನ್ನ ಯಾವುದೇ ರೀತಿಯಲ್ಲೂ ನೇರವಾಗಿ ವಿರೋಧಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಯಾಕೆಂತಂದ್ರೆ ಈ ಭಕ್ತಿಯ ಪರಾಕಾಷ್ಠೆ ಎಂಬತ್ತೈದು ಪರ್ಸೆಂಟ್ ಇರುವಂತ ಬಹುಸಂಖ್ಯಾತರು ಅವರ ಮಾನ ಸಮ್ಮಾನ ಮತ್ತು ಭಾವನೆಗೆ ಧಕ್ಕೆ ತಂದ್ರೆ ಅದನ್ನು ಆಲ್ರೆಡಿ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಿದೆ. ಆಮೇಲೆ ಇವತ್ತು ಇನ್ನೊಂದು ಬೆಳವಣಿಗೆ ಹೇಳಬೇಕು ನಿಮಗೆ. ಇದೇ ರಾಹುಲ್ ಗಾಂಧಿ ಕಳೆದ ಹತ್ತು ವರ್ಷದಲ್ಲಿ ಮಾತೆತ್ತಿದ್ರೆ ಮೋದಿಯವರ ಬಗ್ಗೆ ಮಾತೆತ್ತಿದ್ರೆ ಅದಾನಿಯ ಬಗ್ಗೆ ಮಾತಾಡ್ತಾ ಇದ್ರು. ಅದಾನಿಯ ಕಿಸೆಯಲ್ಲಿ ಮೋದಿಯವರ ಕೈ ಇದೆ, ಮೋದಿಯವರ ಕಿಸೆಯಲ್ಲಿ ಅದಾನಿಯ ಕೈ ಇದೆ, ದೇಶವನ್ನ ಅದಾನಿಗೆ ಮೋದಿ ಮಾರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೊಂದು ಉದಾಹರಣೆಯನ್ನ ಇವತ್ತು ಕೊಡ್ತೇನೆ ಕೇಳಿ. ದಾಬಾಸ್ನಲ್ಲಿ ನಡೀತಲ್ಲ ದಾವೋಸ್ ಮೀಟ್, ನಮ್ಮ ಕರ್ನಾಟಕಕ್ಕೂ ಅತ್ಯಂತ ಹೆಚ್ಚಿನ ಬಂಡವಾಳ ಹರಿದು ಬಂದಿದೆ. ಎಂ ಬಿ ಪಾಟೀಲ್ ಅವರನ್ನ ಗೋ ಅದನ್ನು ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಇದೇ ರಾಹುಲ್ ಗಾಂಧಿ ಅದಾನಿಯವರ ಮೇಲೆ ಎಷ್ಟು ಅಟ್ಯಾಕ್ ಮಾಡಿದ್ರು, ಮೋದಿಯವರಿಗನ್ನ ಎಷ್ಟು ಕಳೆಗುಂದಿಸುವ ಕೆಲಸ ಮಾಡಿದ್ರು, ಮುಜುಗರ ತರುವ ಕೆಲಸವನ್ನ ಮಾಡುವ ಪ್ರಯತ್ನ ಮಾಡಿದ್ರು. ಸಂಸತ್ತಿನ ಬಹುತೇಕ ಸಮಯವನ್ನ ಅದಾನಿಯವರಿಗೆ ವಿಷಯವನ್ನು ಇಟ್ಕೊಂಡೇ ಮಾತಾಡಿ ಹಾಳು ಮಾಡಿದ್ದಂತಿದ್ರೆ, ಇತಿಹಾಸ ಆದದ್ದಿದ್ರೆ ಅದು ರಾಹುಲ್ ಗಾಂಧಿಯ ಅಪ್ರಬುದ್ಧತನದಿಂದ. ಎಂಥ ಸಮಯ ಸಾಧಕ ರಾಜಕಾರಣಿ, ಅಪ್ರಬುದ್ಧ ರಾಜಕಾರಣಿ ಮತ್ತೆ ದೇಶದ್ರೋಹಿ ರಾಜಕಾರಣಿ ಅನ್ನುವುದನ್ನ ಇಲ್ಲಿ ನಾವು ಸಾಬೀತು ಮಾಡಬೇಕಾಗಿದೆ. ಏನು ಅಂತಂದ್ರೆ, ರೇವಂತ್ ರೆಡ್ಡಿ ಅದಾನಿ ಗ್ರೂಪ್ನೊಂದಿಗೆ ತೆಲಂಗಾಣದ ಮುಖ್ಯಮಂತ್ರಿ ಹನ್ನೆರಡು ಸಾವಿರದ ನಾನೂರು ಕೋಟಿ ಪ್ರಾಜೆಕ್ಟ್ ಅನ್ನ ಸೈನ್ ಮಾಡಿದ್ದಾರೆ. ಇದಕ್ಕೇನು ಹೇಳ್ತಾರೆ ರಾಹುಲ್ ಗಾಂಧಿ, ಇದಕ್ಕೇನು ಹೇಳ್ತಾರೆ ಖರ್ಗೆ ಅವರು, ಇದಕ್ಕೇನು ಹೇಳ್ತಾರೆ ನಮ್ಮ ಕರ್ನಾಟಕದ ಮರಿ ಖರ್ಗೆ? ಬಾಯಿಗೆ ಬಂದಾಗ ಮಾತಾಡ್ತಿರಲ್ಲ, ಅದಾನಿ ಅದಾನಿ ಅದಾನಿ. ಎಲ್ಲಿ ನಿಮ್ಮ ರೇವಂತ್ ರೆಡ್ಡಿ ಎಲ್ಲಿದ್ದಾನ್ರಿ? ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಅವರವರ ಸ್ಟೇಟಿಗೆ, ಅವರವರ ರಾಜ್ಯಕ್ಕೆ ತಮಿಳುನಾಡವರು ಪ್ರಾಜೆಕ್ಟ್ ಅನ್ನ ಸೈನ್ ಮಾಡಿದ್ದಾರೆ, ಆಯ್ತಾ? ತೆಲಂಗಾಣದವರು ಮಾಡಿದ್ದಾರೆ, ನಿಮ್ಮ ಇಂಡಿ ಕೂಟದಲ್ಲಿದ್ದಂತ ಆರು ಏಳು ರಾಜ್ಯಗಳು ಮಾಡಿದವೆ. ಇದು ಏನನ್ನ ತೋರಿಸ್ತದೆ? ನೀವು ಏನನ್ನ ಮಾತಾಡ್ತಾ ಇದ್ದೀರಿ, ಏನನ್ನ ಮಾಡ್ತಾ ಇದ್ದೀರಿ? ಕಾರ್ಯದಲ್ಲೊಂದು, ಮಾತಿನಲ್ಲೊಂದು. ಮೋದಿ ದ್ರೋಹ ಮಾಡ್ತಾ ಇದ್ದಾರ ದೇಶಕ್ಕೆ, ಅಥವಾ ನೀವು ದ್ರೋಹ ಮಾಡ್ತಾ ಇದ್ದೀರಾ? ನಿಮಗೆ ಬೇಕಾದಾಗ ಅದಾನಿ ಬೇಕು, ಅದು ಓಕೆ. ಅದೇ ಮೋದಿಯವರು ಅದಾನಿಯವರಿಗೆ ಕೊಟ್ಟರೆ ಇದನ್ನ ಇಡೀ ಇವತ್ತಿನ ದೇಶದ ಒಟ್ಟು ಬೆಳವಣಿಗೆ, ಟರ್ಮಿನಲ್ ಟೂ ಬೆಂಗಳೂರು ವಿಶ್ವದ ಶ್ರೇಷ್ಠವಾದಂಥ ಆರ್ಕಿಟೆಕ್ಚರಲ್ ಪ್ರಶಸ್ತಿಯನ್ನು ಪಡ್ಕೊಂತು. ಯಾರು ಮಾಡಿದ್ದು ಅದನ್ನ? ಅದಾನಿಯವರು ಮಾಡಿದ್ದು. ಕಣ್ಣಿಗೆ ಕಾಣ್ತಾ ಇದೆಯಲ್ಲ ನಿಮಗೆ? ಅಂದ್ರೆ ತೆಲಂಗಾಣಕ್ಕೆ ಅದಾನಿ ಓಕೆ, ಕಾಂಗ್ರೆಸ್ಸಿನ ರಾಜ್ಯದಕ್ಕೆ ಅದಾನಿ ಓಕೆ, ದೇಶಕ್ಕೆ ಮೋದಿಯವರಿಗೆ ಅದಾನಿ ಅವರಿಗೆ ಅದು ಭ್ರಷ್ಟಾಚಾರದ, ದೇಶದ್ರೋಹದ, ಹಣದ ದುರುಪಯೋಗದ ಸಂಕೇತವಾಗಿ ಕಾಣುತ್ತಲ್ಲ. ನಿಮ್ಮ ಪ್ರತಿಯೊಂದು ಕೆಲಸ, ಪ್ರತಿಯೊಂದು ದ್ವಂದ್ವ ರಾಹುಲ್ ಗಾಂಧಿ ಅವರದು ಎಲ್ಲವೂ ಈಗ ಹೊರಗೆ ಬೀಳ್ತಾ ಇದೆ. ಎಲ್ಲ ವಿಡಿಯೋಗಳು ಹೊರಗೆ ಬರ್ತಾ ಇದೆ. ಕಾಂಗ್ರೆಸ್ಸಿಗೆ ಮರ್ಮಾಘಾತ ಆಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಒಂದು ಆಸ್ಥಾ ಪರಂಪರೆಯ, ನಮ್ಮ ದೇಶಿಕ ಪರಂಪರೆಯ, ನಮ್ಮ ನೆಲ ಸಂಸ್ಕೃತಿಯ ಮಹಾಪುರುಷೋತ್ತಮನ ಪುನರುತ್ಥಾನದ ಪುನರ್ ಪ್ರತಿಷ್ಠಾಪನೆಯ ಕೆಲಸಕ್ಕೆ ಕಾಂಗ್ರೆಸ್ಸಿಗರು ಇಲ್ಲ ಸಲ್ಲದ ಅಪಸವ್ಯವನ್ನ ಎರಚ್ತಾ ಇದ್ದಾರೆ. ಕರ್ನಾಟಕದ ರಾಜಕಾರಣಿಗಳಂತೂ ಸ್ಥಿಮಿತ ಕಳ್ಕೊಂಡ ಹಾಗೆ ಮಾತಾಡ್ತಾ ಇದ್ದಾರೆ ರಾಮನ ಬಗ್ಗೆ. ಏನೋ ಟೆಂಟ್ ಅಂತೆ, ಟೂರಿನ್ ಟಾಕೀಸ್ ಅಂತೆ, ಬೊಂಬೆಗಳಂತೆ, ರಾಮನ ಪುನರ್ ಪ್ರತಿಷ್ಠಾಪನೆಯಿಂದ ಹಸುವೆ ಹಿಂಗುತ್ತದ? ಮತ್ತೆ ಇದೇ ಶಾಬಾನು ಪ್ರಕರಣವನ್ನ ಇಟ್ಕೊಂಡು ಬಹುಸಂಖ್ಯಾತರ ಮತ ಬ್ಯಾಂಕನ್ನ ಉಳಿಸ್ಕೊಳ್ಳಿಕ್ಕೆ ರಾಜೀವ್ ಗಾಂಧಿಯವರು ಯಾಕೆ ತಾಲಾಕೋಲು ಚಳವಳಕ್ಕೆ ಬೆಂಬಲಿಸಿ ಅದನ್ನ ತೆಗೆದ್ರು ಅವತ್ತು? ಅದು ರಾಜಕೀಯವಲ್ವಾ? ಅವತ್ತು ಹಸಿವು ಹಿಂಗೋಯ್ತಾ ತೆಗೆದ ತಕ್ಷಣ? ತಾರ್ಕಿಕವಾಗಿ ಪ್ರತಿಯೊಂದನ್ನು ನೋಡ್ಬೇಕಲ್ಲ. ಆದರೆ ನೀವು ಏನೇ ಮಾಡ್ರಿ, ವಿಶ್ವದ ಮುಸ್ಲಿಂ ಕಂಟ್ರಿಗಳು, ಕ್ರಿಶ್ಚಿಯನ್ ಕಂಟ್ರಿಗಳು, ವಿಶ್ವದ ಬಹುತೇಕ ದೇಶಗಳು ಇವತ್ತು ರಾಮ ಮಂದಿರದ ಈ ಉದ್ಘಾಟನೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇವೆ. ಮಾಧ್ಯಮದಲ್ಲಿ ಅದು ರಾಚುತ್ತಾ ಇದೆ. ಪಾಕಿಸ್ತಾನದಲ್ಲಿ ಸ್ವತಃ ಅರ್ಜೂಸ್ ಕಾಸ್ಮಿಯಾ ಹೇಳುವ ಪ್ರಕಾರ ಸಂಪೂರ್ಣವಾಗಿ ರಾಮ ಮಂದಿರದ ಬಗ್ಗೆ ಒಲವು, ನಿಲುವು, ಸಂಭ್ರಮ ಮನೆ ಮನೆಗಳಲ್ಲೂ ಕಾಣ್ತಾ ಇದ್ದೇನೆ ಅಂತ ಅವರು ಅವರ ಯೂಟ್ಯೂಬಲ್ಲಿ ಚಿತ್ರ ಸಮೇತ ಹಾಕಿದ್ದಾರೆ. ಇಂಥ ಸಂದರ್ಭದಲ್ಲಿ ಹಿತ್ತಲ ಗಿಡ ನಮ್ಮ ಮದ್ದಲ್ಲಲ್ರಿ, ನಮ್ಮ ದೇಶದಲ್ಲಿ ನಮಗೆ ರಾಮ ಅಪರಿಚಿತನಾಗ್ತಾರಲ್ರಿ. ಹಿಂದೂಗಳಿಂದಲೂ ಬರ್ತಾ ಇದೆ, ಹಿಂದೂ ಸಂಘಟನೆಗಳಿಂದ ಬರ್ತಾ ಇದೆ. ಇದಕ್ಕಿಂತ ದುರಂತ ಮತ್ತು ನಾಚಿಕೆಗೇಡುತನ ಬೇಕಾ? ನಮ್ಮನ್ನ ನಾವು ಎಷ್ಟರ ಮಟ್ಟಿಗೆ ಮಾರ್ಕೊಳ್ಬಹುದು? ರಾಮನಿಗಾಗಿ ತ್ಯಾಗ ಮಾಡ್ರಿ, ಆಯ್ತು, ನೀವೇ ವಕಾಲತ್ತುದಾರರು, ನೀವೇ ಅದಕ್ಕೆ ಹವಿರ್ಭಾಗ ತಂದವರು, ಸುಪ್ರೀಂ ಕೋರ್ಟಿನ ಈ ತೀರ್ಪಿಗೆ ನೀವೇ ಕಾರಣ ಅಂತ ಭಾವಿಸೋಣ. ನೀವು ರಾಮನ ಮಂದಿರಕ್ಕೆ ಪುನರ್ ಪ್ರತಿಷ್ಠಾಪನೆಗೆ ನಿಮ್ಮನ್ನು ಕರೆಯಲಿಲ್ಲ ಮತ್ತು ಆಹ್ವಾನಿಸಿಲ್ಲ ಅನ್ನೋ ಕಾರಣಕ್ಕಾಗಿ ನೀವಿವತ್ತು ಅದರ ವಿರೋಧವನ್ನ ಶಾಸ್ತ್ರೋಕ್ತವಾಗಿ ಯಾವುದನ್ನು ತಿಳ್ಕೊಳ್ಳದೇನೆ, ಶಾಸ್ತ್ರಕ್ಕೆ ಅದಕ್ಕೆ ಸಮ್ಮತಿ ಇಲ್ಲ, ವಿರೋಧವಿದೆ ಅಂತಾದ್ರೆ ನೀವು ಯಾವ ಶಾಸ್ತ್ರ, ಎಲ್ಲಿ, ಹೇಗೆ ಅದನ್ನು ಹೇಳತಕ್ಕದ್ದು. ಗಾಳಿಯಲ್ಲಿ ಗುಂಡೊಡೆಯುವುದಲ್ಲ.
ನೀವೇ ಒಪ್ಪುವ ಶಂಕರ ಸಂಸ್ಕೃತಿ ಯಾವುದೇ ಶಾಸ್ತ್ರ ಉಲ್ಲಂಘನೆ ಆಗಿಲ್ಲ. ಮತ್ತೆ ದೇಶದ ಪ್ರಧಾನಿ ಅದನ್ನ ಮುಟ್ಟಬಹುದು, ಅವರು ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಳ್ಳಬಹುದು ಅಂತ ಸಾಂವಿಧಾನಿಕವಾಗಿಯೂ ಕೂಡ ಮೋದಿಯವರಿಗೆ ಅವಕಾಶ ಇದೆ ಅನ್ನೋದನ್ನ ಕಾನೂನು ತಜ್ಞರು ಅದರ ಸಂಪೂರ್ಣ ವಿವರಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇದೆಲ್ಲದರ ಮಧ್ಯೆ ಕುಹಕವನ್ನ, ಛಿದ್ರಾನ್ವೇಷಣೆಯನ್ನ, ಹುಳುಕು ಹುಡುಕುವ ಕೆಲಸವನ್ನ, ವ್ಯರ್ಥ ಪ್ರಯತ್ನವನ್ನ ಮಾಡುವ ಮೂಲಕ ನೀವೇ ಬೆತ್ತಲಾಗ್ತಾ ಇದ್ದೀರಿ ಹೊರತು ಶ್ರೀರಾಮನ ಯಾರೋ ಒಬ್ಬ ಕೇಡಿ ಹಿಂದೂ, ಅವನು ಹಿಂದೂನೇ ಅಥವಾ ಹಿಂದೂ ಹೆಸರಿಟ್ಕೊಂಡಿದ್ದಾರೋ ಗೊತ್ತಿಲ್ಲ, ಅವನು ಕೋರ್ಟ್ಗೆ ಹೋಗಿದ್ದಾನೆ, ಅಲಹಾಬಾದ್ ಕೋರ್ಟ್ಗೆ, ಇಪ್ಪತ್ತೆರಡರ ಪುನರ್ ಪ್ರತಿಷ್ಠಾಪನೆಯನ್ನ ನಿಲ್ಲಿಸಬೇಕು, ಯಾಕೆಂದ್ರೆ ದೇವಸ್ಥಾನ ಅಪೂರ್ಣಗೊಂಡಿದೆ. ಇಂಥ ದರಿದ್ರರು, ಮನೆಹಾಳರು, ಧರ್ಮಗೇಡಿಗಳು, ಧರ್ಮದ್ರೋಹಿಗಳು, ಇವರೆಲ್ಲರ ನಿಜ ಬಣ್ಣ ರಾಮನೇ ಹೊರಗಡೆ ಆಗ್ತಾ ಇದ್ದಾನೆ. ರಾಮ ಬಿಜೆಪಿಗೋ ಅಥವಾ ಮೋದಿಯವರಿಗೋ ಶಾಪ ಕೊಡುವುದಲ್ಲ. ಇಂಥ ಕಿಡಿಗೇಡಿಗಳು ಮತ್ತು ರಾಮ ವಿರೋಧಿಗಳು, ಧರ್ಮ ವಿರೋಧಿಗಳು, ಸರ್ವನಾಮ ಮಷಿನುಂಗಿತ್ತು ಅಂತ ರಾಮನ ಎಲ್ಲಾ ಹೋರಾಟಗಳಲ್ಲಿ ಭಾಗವಹಿಸಿ ರಾಮನ ಪುನರ್ ಪ್ರತಿಷ್ಠಾಪನೆ ಐನೂರು ವರ್ಷಗಳ ನಂತರ ಆಗ್ತಾ ಇದ್ದಂಥ ಈ ಹೊತ್ತಿನಲ್ಲಿ ನೀವು ವಿರೋಧವನ್ನು ವ್ಯಕ್ತಪಡಿಸ್ತೀರಿ ಅಂತ ಆದರೆ ನೀವು ಧರ್ಮದ್ರೋಹಿಗಳು, ರಾಮದ್ರೋಹಿಗಳು. ರಾಮನ ಶಾಪ ತಟ್ಟಬೇಕಾದದ್ದು ನಿಮಗೆ, ಮೋದಿ ಅವ್ರಿಗೂ ಬಿಜೆಪಿ ಅವ್ರಿಗಲ್ಲ. ನೆನಪಿಡಿ. ನಮಸ್ತೆ.